ಯಾವನ್ಲ ಅವ್ನು? ಯಾವನ್ ಬಾಲ ಇಲ್ಲಿ? ಅಯ್ಯೋ, ನಿನ್ನ ಮಕ್ ಬೆಂಕಿ ಇಕ್ಕ, ನೀನು ಬರ್ಬರ್ ಬಂದೋಗ, ನೀನು ಹಾಕಿ ಕೊಟ್ಟೋಗ ಮುಂಡೆ ಮಗನೇ. ನನ್ನ ಮೊಮ್ಮಗನಿಗೆ ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆಯಕ್ಕೆ ಬಂದಿದ್ಲ ನೀನು? ಯಾವಲ್ಲ ನೀನು? ಎಷ್ಟಲ ದಕ್ಸತ್ತು ನಿನಗೆ? ಬಾಲ ನೀನು, ಬಾಲ ಈಚೆಗೆ. ನೀನು ಮಾಡ್ಕೊಟ್ಟ ನಿನಗೆ. ಓ ನಿಂಗಮ್ಮ, ಬನ್ನಿ ನಿಂಗಮ್ಮ, ಅದಕ್ಕೆ ನಡ್ರಿ ಒಳಿಕೆ. ಲೇ, ನೀನು ಕುಟೆ ನಡಸ್ತಾನ ಮಾಡಕ್ ಬಂದಿಲ್ಲ. ಕರಿ ನನ್ನ ಹಾಟ್ಕೊಳ್ಳೋಣ ಕರಿ. ಅಲ್ಲ, ನನ್ನ ಮೊಮ್ಮಗನಿಗೆ ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆಯಕ್ಕೆ ಅವ್ನಿಗೆ ಎಷ್ಟು ದಕ್ಸತ್ತು, ಎಷ್ಟು ದಕ್ಸತ್ತು ಅಂತ ಸರಿ ಹೇಳ್ತೀನಿ ಮರ್ವಾದಿ ನನ್ನ ಹಾಟ್ಕೊಳಂಗೆ. ಓ, ಮಗನ್ಗೆ ಏನಾರು ಹೇಳ್ಕೊಟ್ಬಿಟ್ಟು ಇವತ್ತು ನಮ್ಮ ಎಣ್ಣೆ ಕರ್ಕೊಂಡು ಹೋಗಂಗೆ ಮಾಡ್ಬಿಟ್ಟು ನಮ್ಮ ಮನೆ ನೆಮ್ಮದಿ ಹಾಳು ಮಾಡವನೆ. ಏನ್ ಮಗ ಏನು ದೊಡ್ಡ ಸಾಧನೆ ಮಾಡಿದ್ನಂತ ನಮ್ಮ ಮನೆ ತಗ ಬಂದ್ಬಿಟ್ಟು ಯಾಕೆ ಜಗಳ ಬಂದಿದ್ದು ನಿನ್ ಗಂಡ? ಕರಿಲ ಈಚೆಗೆ. ಅಯ್ಯೋ ನಿಂಗಮ್ಮ, ಸುಮ್ನಿರಿ, ಅವ್ರು ಇಲ್ಲದೆಲ್ಲ ಹೋಗವ್ರೆ. ಸುಮ್ಕಿರ್ ನಿಂಗಮ್ಮ, ಮುಂಡವ್ಕ ಏನೋ ತಿಳ್ಕೊಳ್ತಿಲ್ದಾನೆ ಮಾತಾಡ್ತವೆ. ನಾವು ಜನಗಳು ನೋಡಂಗೆ ನಿಂತ್ಕೊಂಡು ಬಿದಿಲ್ ಜಗಳ ಚಂದವ. ನೋಡ್ಲಾಕು ನೋಡ್ಲಾಕು, ಅವ್ನು ಕದ್ದು ಪಟ್ಟಿ ಇಟ್ಕೊಂಡು ಒಡೆಗ ಯಾರು ನೋಡ್ನಿಲ್ವಾ? ನಮ್ಮ ಮನೆ ತಗ ಬಂದು ಅದು ಎಷ್ಟು ದಕ್ಸತ್ತಿದ್ರಿ ನನ್ನ ಮಗ ನನ್ನ ಮಗನಿಗೆ ಬರ್ದಾನು ಕಿತ್ತೋದ್ ನನ್ನ ಮಗ. ನಾವೇ ಒಂದು ಏಟು ವರ್ಷ ಹಾಕಿಲ್ಲ ನಮ್ಮ ಮಕ್ಕಳನ್ನ. ಇವನು ಕತ್ಲು ಪಟ್ಟಿ ಇಟ್ಕೊಳಕ್ ಬಂದಿದ್ನ. ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆಯಂಗಾಗ ನೋಡು. ಬಾ ಹೊಡಿದಿಲ್ಲ ಕಣ್, ಸುಮ್ಕಿರು, ಕತ್ಲು ಪಟ್ಟಿ ಇಟ್ಕೊಂಡಿದ್ದೆ ಅಷ್ಟೇ. ಅದಕ್ಕೆ ಬಂದೆ ನಾನು ಅವ್ನು ಕತ್ಲು ಪಟ್ಟಿ ಇಟ್ಕೊತೀನಿ. ಇವ ನನ್ನ ಮಗನ ಕತ್ಲು ಪಟ್ಟಿ ಇಟ್ಕೊಂಡಾನೆ ಅಲ್ವಾ? ನಾನು ಅವನ ಕತ್ಲು ಪಟ್ಟಿ ಇಟ್ಕೊಂಡು ತೀರ್ಸ್ಕೊತೀನಿ ಸಾಲ್ವಾ. ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ, ಅವ್ನು ನಡ ಮೂರು ನಡಟೆ ಗೆಳೆಯ, ಅವ್ನು ಬರ್ಬರ್ ಬಂದೋಗ ಎಷ್ಟು ದಕ್ಸತ್ತಿರ ನನ್ನ ಮೊಮ್ಮಗನ ಕುತ್ಕೆ ಮೇಲೆ ಕೈ ಹಾಕನು. ಕತ್ಲು ಪಟ್ಟಿ ಕೈ ಹಾಕ್ಬೇಕು ಅಂತ ಏನಿ ನನ್ನ ಹಾಟ್ಕಳೆ? ಎಷ್ಟು ದಿವಸ ಸಾಕಿ ಸಲುವಿ ಉದ್ದ ಮಾಡಿದ್ನ ನನ್ನ ಮೊಮ್ಮಗನ? ನಾವೇ ಒಂದು ಕೈ ಕೈ ಎತ್ತೊಂದು ಏಟು ಹೊಡಿಕಿಲ್ಲ. ಹಾಂ, ಈ ನನ್ನ ಮಗ ಎಷ್ಟು ದಕ್ಸತ್ತಿರ್ಬೇಕು ನನ್ನ ಮಗನ? ಕಾಲು ಧೂಳು ಸಮಾನ ಇದ್ದಾನೆ ಈ ನನ್ನ ಮಗ. ಹಾಂ, ಏನ್ಲೇ, ಕರಿಲೆ ಅವನ್ನ, ಕರಿ. ಇವತ್ತು ಅವ್ನು ಸರಿಯಾದ ಕೆಲಸ ಮಾಡ್ಬಿಟ್ಟೆ ನಾನು ಹೋಗೋದು. ನನ್ನ ಮಗನ ಕತ್ಲು ಪಟ್ಟಿ ಇಟ್ಕೊಂಡವನೇ ಅಲ್ವಾ? ಅವನಿಗೂ ನಾನು ಕತ್ಲು ಪಟ್ಟಿ ಇಟ್ಕೊಂಡು ನಾಕ್ ಬಿಟ್ಬಿಟ್ಟೆ ಹೋಗೋದು ನಾನು. ಅಯ್ಯೋ ಅಮ್ಮ, ಹೋಗಮ್ಮ, ಆಯ್ತು ಹೋಗಿ. ಅವ್ರೇನು ತಿಳುವಳಿಕೆಲ್ದಂಗೆ ಆಡ್ತಾರೆ ಅಂದ್ಬಿಟ್ಟು ನೀವು ಹಂಗೆ ಆಡೋದು ಚಂದ್ವ. ನಾನು ಮಾಡ್ಕೊಂಡು ಜನಗಳು ನೋಡಂಗಾಯ್ತದೆ ಕಣಮ್ಮ. ಹೋಗಿ, ಹೋಗಂಗೂ ಇಲ್ಲ ಬಿಡಂಗೂ ಇಲ್ಲ. ನನ್ನ ಮಗ ಬರಬೇಕು, ನಾನು ಕತ್ಲು ಪಟ್ಟಿ ಇಟ್ಕೊಂಡು ಹೊಡಿಬೇಕು, ಆಮೇಲೆ ಹೋಗ್ಬೇಕು ನಾನು. ಕಿತ್ತೋದ್ ನನ್ನ ಮಗ, ಲೋಪರ್ ನನ್ನ ಮಗ. ಅರೆ, ಅಷ್ಟು ಬಗೆಯಿಂದ ಹೇಳ್ತೇವೆ, ಯಾವ ಕಂಪ್ಲೇಂಟು ಕೊಟ್ಟಿಲ್ಲ ಕಣಪ್ಪ, ಏನೂ ಇಲ್ಲ ಅಂದ್ಬಿಟ್ಟು ಹೋಗಿ ನಮ್ಮ ಮಾದೇವನಿಯ ಟೇಸನ್ಗೂ ಮನೆಗೂ ಟೇಸ್ಗೂ ಟೇಸನ್ಗೂ ಮನೆಗೂ ಸುತ್ತಿ ಸುತ್ತಿ ಸಾಕಾಗವನೆ. ಹೋಗಿ ಹೇಳ್ಬಿಟ್ಟು ಬಂದವನೆ. ಅಯ್ಯೋ, ನಾವೇನೋ ಸರ್ ಮಾಡ್ಕೊತೀವಿ, ಸಿಕ್ಕಿದ್ರೆ ಮನೆ ಕಳ್ಸ್ಕೊಡಿ ಅಂದ್ಬಿಟ್ಟು ಕೇಳ್ಕೊ ಬಂದವನೆ. ನಿನ್ನ ಮಗ ಯಾಕೆ ಕರ್ಕೊಂಡೋಗಿದ್ದ ಹೋಟ್ಲಿಗೆ? ಹೋಟ್ಲು ಕರ್ಕೊಂಡೋಗಿ ಇರ್ಸ್ಕೋಬೇಕು ಅನ್ನೋದು ಏನಿತ್ತು ನನ್ನ ಮಗಳೇ? ಕರ್ಕೊಂಡೋಗಿ ಇರ್ಸ್ಕೊಬಿಟ್ಟು ಅಲ್ಲಿ ಸಿಗಾಕೊಂಡ್ರೆ ನಾವು ಜವಾಬ್ದಾರಿ. ಹಾಂ, ಕರೆಕ್ಟಾಗಿ ವಿಚಾರಿಸ್ಬಿಟ್ಟು ಮಾತಾಡ್ಬೇಕು ಕಲ್ಲೇ. ನಮಗೆ ಮಾನ ಮರೋದಿ ಕಳ್ಕೊಳಕ್ಕೆ ಆಸೆಯಾಗಿ ನಾವು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ವಾ? ಅಷ್ಟೋರ್ವಿಲ್ವಾ? ಆಚೆ ಮಾನ ಮರೋದಿಲ್ವ ಇನ್ನೊಂದು ಹಟ್ಕೊಳಂಗೆ? ಯಾವ ಮಕ್ಕ ಹೊತ್ಕೊ ಬಂದಿದ್ದ ನಮ್ಮ ಮನೆ ತಕ್ಕೆ? ನಮ್ಮ ಮನೆಯಿಂದ ಏನೋ ಅವ್ನು ಕರ್ಕೊಂಡೋಗಿಲ್ಲ ಕೇಳ್ಕೊತಾಯಿ. ಇವತ್ತೇ ಹೇಳ್ತಾನೆ ನಿನಗೆ, ಅವನೇನು ನಮ್ಮ ಮನೆ ಕರ್ಕೊಂಡೋಗಿಲ್ಲ, ಅದು ಎಲ್ಲಿಂದ ಕರ್ಕೊಂಡೋಗಿದ್ದಾನೆ ಅವ್ರನ್ನೂ ಕೇಳ್ಬೇಕು. ಇವನು ಕೇಳೋದಿದ್ರೆ ಅಲ್ಲೋ ಕೇಳ್ಬೇಕು ಹೊರತು ನಮ್ಮ ಮನೆ ತಕ್ಕ ಬಂದು ಕರ್ಕೊಂಡ್ರೆ ನಾವೇನು ಮಾಡವ? ನಾವೇನು ಮಾಡವ? ಸರಿ ಕೆಲಸ ಮಾಡ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟು ಇವನು ಒಳಗೆ ಹಾಕ್ಸ್ಬಿಡ್ತೀವಿ. ಹಾಂ, ಇವನು ಕಾರಣ ಆಗವನೇ ಅಂದ್ಬಿಟ್ಟು ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಹುಷಾರು ಅಮ್ಮ, ಸುಮ್ಕಿರು. ಅದೆಲ್ಲ ಯಾಕೆ ಸುಮ್ಕಿರಮ್ಮ? ಈಗಲೇ ಮನೇಲಿ ನೆಮ್ಮದಿಲ್ದಂಗೆ ಆಗದೆ ಕಣ್ಣಿಂಗಮ್ಮ. ಸುಮ್ನಿರಮ್ಮ, ಸುಮ್ನಿದಾರು. ಕರಿಯವನ್ನ ಅಂತ ಹೇಳ್ತಾರ ನಿನಗೆ. ಈಗ ಗುಸ್ನಸ್ ಮಾತ್ಕೊಳ್ಳೋರು ನಮಗೆ ಬೇಡ. ಕರಿಯವ, ಕರಿ.
ಏನು ಏನಂಗಕತ್ತೈತಿ?
ಅಯ್ಯೋ ಬಾರ ನನ್ನ ಹಾಟ್ಕೊಳ್ಳೆ ಬಾರ. ಯಾವಂದ್ಲಿ ಯಾರಿಗ್ಲ ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆಯಕ್ಕೆ ಹೋಗಿದೆ ನೀನು?
ಏನಮ್ಮ, ಹೊಡ್ದ್ಯಾ? ಹೊಡ್ಬಿಟ್ಟಿಯಾ?
ಹೊಡೆದ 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 ನಿನಗೆ.
ಬುಡಮ್ಮ, ಇದಕ್ಕಮ್ಮ ಹಿಂಗೆ ಹೊಡ್ದಿ?
ಆ, ಬುಡಿ ಬುಡಿಯಮ್ಮ, ಇದಕ್ಕಮ್ಮ ಹಿಂಗೆ ಗಣಸ್ಕೆ ಹಿಂಗೆ ಸರಿ ಗಣಸ್ಕೆ ಹಿಂಗೆ ಹೊಡಿತೀರಮ್ಮ? ಬಂದಿಲ್ಲ ನಮ್ಮ ಮನೆ ಸುದ್ದಿಗೆ. ಯಾಕೆ ನನ್ನ ಮಗನ ಕತ್ಲು ಪಟ್ಟಿ ಇಟ್ಕೊಂಡೆ? ಯಾಕೆ ಇಟ್ಕೊಂಡೆ ನೀನು ಕತ್ಲು ಪಟ್ಟಿಗೆ? ಅಯ್ಯೋ ಬುಡಕತ್ತಾಗೆ ನಿಂಗಕ ಬಿಡು ಅಮ್ಮ, ಬುಡಮ್ಮ, ಅವ್ರಿಗೂ ಸರಿಲ್ಲ. ಹೊಡಿತಾ ಕೂತಿದ್ದೀಯಲ್ಲಮ್ಮ ನೀನು. ಈ ಕಡೆಗೆ ಬನ್ರಿ.
ಅಲ್ಲ ಕಣಮ್ಮ, ನಮಗೆ ನೋವಿಲ್ವಮ್ಮ? ನಮಗೆ ನೋವಿಲ್ವಾ? ನನಗೆ ಹೊಡಿತೀಯಲ್ಲ ನೀನು? ಏನೋ ನಮ್ಮ ಅವ್ನಂಗೆ ಅನ್ಕೊಂಡು ಹೊಡ್ಕೊಂಡು ಸುಮ್ಮನಾಗಿವ್ನಿ.
ಅಯ್ಯೋ, ಯಾಕೆ ಹೊಡ್ಸ್ಕೊಂಡು ಸುಮ್ಮನಿದ್ದಿಲ್ಲ? ಬಾಲ ಬಾಲ, ಹೊಡಿ ಬಾಲ ನನಗೆ, ಬಾಲ ನನ್ನ ಹಾಟ್ಕಣ್ಣೆ. ನಿನ್ನ ಅಕ್ಕಿಷ್ಟು ಬೆಂಕಿಕ ನಿನ್ಗೇನು ಕೇಳಿ ಬಂದಿರೋದನ್ನ ಹಾಟ್ಕೊಳ್ಳೆ. ನನ್ನ ಮಗನ ಸುದ್ದಿಗೆ ಹೋದ್ರೆ ನೀನು ಉದ್ದಾರದಿಲ್ಲ. ನನ್ನ ಮಗ ಎರಡು ಮನೆ ಮನೆ ಹೋಗ್ಬಿಡ್ದು ಅಂದ್ಬಿಟ್ಟು ಗುಟ್ನಲ್ಲೇ ಇದ್ದಕಂದ್ಲ ಹೋಗ್ಬಿಟ್ಟು ಮಂಡ್ಯದಲ್ಲಿ ಸಿಗಾಕೊಂಡಿರೋದು. ಅದನ್ನ ಅರ್ಥ ಮಾಡ್ಕೊರೋ ಮುಂಡೆ ಮಗನೇ ನೀನು. ಮುಂದೆ ಮುಂದೆ ಗೊತ್ತಿಲ್ಲದಾನೆ ಬೊಗಳ್ತಿದ್ದಿಲ್ಲ, ನಾಚ್ಕೈಕುಲ್ಲ ನಿನಗೆ.
ಹೌ, ಗೊತ್ತಾಯ್ತು ಕತ್ತು ಹೋಗು. ನಾನು ಸ್ಟೇಷನ್ಗೆ ಹೋಗಿದೆ, ಅಲ್ಲಿ FIR ದಾಖಲಾಗಿಲ್ಲ ಅಂತ ಗೊತ್ತಾಯ್ತು, ಈಗ ತಾನೇ ಬಂದೆ. ತಪ್ಪಾಯ್ತು ಹೋಗಮ್ಮ, ತಪ್ಪಾಯ್ತು ಹೋಗು. ಏನೋ ನನಗೆ ಇರೋನೊಬ್ಬ ಮಗ ಹಿಂಗೆ ಮಾಡ್ಕೊಬಿಟ್ನಲ್ಲ ಅನ್ನೋದೊಂದು ಯತ್ನೆಗೆ ಇದು ಮಾಡ್ಬಿಟ್ಟೆ. ಹ್ಞೂ, ಆಯ್ತು ಹೋಗಮ್ಮ.
ಅಲ್ಲಕಲ, ಹಿಂದು ಮುಂದೆ ಯತ್ನೆ ಮಾಡ್ದಾನೆಯಾ ನೀನು ಹೆಂಗೆ ನನ್ನ ಮಗನ ಬಂದು ಕತ್ಲು ಪಟ್ಟಿ ಇಟ್ಕೊಂಡೆ ನೀನು? ಅಷ್ಟು ಸತ್ರ ಬೈದೋಗಿದಾನ? ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದ್ದಿ ನನ್ನ ಮಗನಿಗೆ.
ಅದಕ್ಕೆ ಅಲ್ವಮ್ಮ ಈಗ ಹೊಡೆದ್ರು ಹೊಡ್ಸ್ಕೊಂಡಿರೋ ತಪ್ಪಿರೋದಕ್ಕೆ ಹೋಗಮ್ಮ.
ಅಲ್ಲಕನ್ ಮಗ, ಹಿಂದು ಮುಂದೆ ಯತ್ನೆ ಮಾಡ್ದಾನೆ, ಅದು ಹೆಂಗೆ ನೀನು ಒಡೆಗೆ ಬಂದ್ಬಿಟ್ಟೆ ನೀನು? ಸರಿಯಾ ನೀನು ಮಾಡಿದ ಕೆಲಸ?
ಅಮ್ಮ, ನನ್ನ ಮಗನ ನೋಡಿದ್ರೆ ಜೈಲಲ್ಲಿ ಕಳ್ಳ ಬಕ್ಕಳಂಗಾಯ್ತದೆ. ಇವು ಎಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟಿರ್ಬೋದು ಇವರು. ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು ನಿಜವೇ, FIR ಹಾಕಿದ್ದಿಲ್ಲ ಅಷ್ಟೇ. ಹಿಂಗೆ ಇಡ್ಸು ಕೊಟ್ಬಿಟ್ರಲ್ಲ ಅನ್ನೋದೊಂದು ಮನ್ಸಿಗೆ ಬೇಜಾರಿತ್ತು. ಇಷ್ಟು ಕೇಳ್ಕೊಂಡ್ರು ಈಗ ಕಂಪ್ಲೇಂಟ್ ಕೊಟ್ಟನಲ್ಲ ಅಂದ್ಬಿಟ್ಟು ನಾನು ಹಂಗೆ ಹೋಗಿದ್ದು ಅಷ್ಟೇ, ಇನ್ನೇನೂ ಇಲ್ಲ. ಈಗ ಹೋಗಿದ್ದಾರೆ ಅಂತ ನೀವು ಸ್ಟೇಷನ್ಗೆ ವಿಚಾರಿಸ್ಕೊಬರೋದಂತ ಅವ್ರು ಹೇಳಿದ್ರು. FIR ಆಗಿಲ್ಲ, ಅವರು ಸುಮ್ಮನೆ ಹೇಳಿದ್ದು ಹುಡಿ ಕೊಡಿ ಅಂತ ಅಂದರು ಅಂತ ನಿಜ ಗೊತ್ತಾಯಿತು. ಸರಿ, ತಪ್ಪಾಯಿತು ಹೋಗಮ್ಮ ನಿಂಗಮ್ಮ, ತಪ್ಪಾಯಿತು ಹೋಗು. ಇನ್ನೊಂದ್ಸತಿ ಯಾವತ್ತೂ ನಿಮ್ಮ ಮನೆ ಸುದ್ದಿಗೆ ಬರೋಕಿಲ್ಲ. ಬಡೇದ ಇರಾಗಂಡು ಸಾಯ್ಲಿ ಜೈಲಲ್ಲಿ, ನಮಗೇನು, ಯಾವಾಗ ಬಿಡ್ತಾರಾಗ ಬರಲಿ. ಒಬ್ಬ ಮಗ ಒಬ್ಬ ಮಗ ಅನ್ಕೊಂಡು ನಾವು ಆಸೆಗೆ ಇವತ್ತು ಕಣ್ಣೀರ ಕೈ ತೊಳೆಂಗೆ ಮಾಡ್ಬಿಟ್ಟ ಬಡೇದ.
ಪುರಾಣಗಳಲ್ಲೂ ನಾನು ಕೇಳಕ್ಕಿಲ್ಲ. ಇನ್ನೊಂದ್ಸತಿ ನಮ್ಮ ಮನೆ ಸುದ್ದಿಗೆ ಯಾರ ಸುದ್ದಿಗಾರ ಬಂಗಿಂದಿಯೇ ಹುಷಾರು. ಅಲ್ಲಕಲ, ನಾನು ಮನೆ ಒಳಗಿಂದ ಕರ್ಕೊಂಡು ಹೋಗಿದ್ದೆ ನಿನ್ನ ಮಗ ನಮ್ ಕೇಳಕ್ಕೆ ಹೋಗಿ ಕೇಳೋಲ್ಲ ಅಲ್ಲಿ, ಅಲ್ಲಿ ಓಪನ್ ಮಾಡ್ಯಾರನ್ನ ಕೇಳೋಲ್ಲ ಅಲ್ಲಿ, ಅದಾಯ್ಕಿಲ್ವಾ?
ಯಾರನ್ನೂ ಕೇಳಕ್ಕೆ ಹೋಗಮ್ಮ, ಎಲ್ಲರಿಂದ ಸಾಕಾಗೋಗೋದು ನನಗೆ.
ಕೇಳ್ದ್ರ ತಪ್ಕಿರು, ಮತ್ತೆ ನಮ್ಮ ಸುದ್ದಿಗೆ ಯಾಕೆ ಬಂದಿದೀಯ? ಇನ್ನೊಂದ್ಸತಿ ಬಂದಿದೀಯ ಹುಷಾರು. ಅಲಕನ್ ಮಗ, ಇಂದು ಮುಂದೆ ಗೊತ್ತಿಲ್ಲ ನೀನು ಹೋಗಿ ಎತ್ತು ಕತ್ಲು ಪಟ್ಟಿ ಇಟ್ಕೊಬಿಟ್ಟಲ್ಲ ನೀನು, ಸರಿಯಾ ನೀನು? ಓ ಪಾಪ ಒಯ್ದ ಅಷ್ಟೊಂದು ಒಳ್ಳೇದು, ಒಬ್ಬ ಸುದ್ದಿಗೆ ಹೋಗಿಲ್ಲ, ಒಬ್ರು ಹಾದಿಗೆ ಹೋಗಿಲ್ಲ. ಏನೇ ಸಮಸ್ಯೆ ಇದ್ರು ಎಲ್ಲರೂ ತನ್ನ ಕಷ್ಟದಂಗೆ ಅನ್ಕೊ ಪರಿಹಾರ ಮಾಡ್ತದೆ. ಅಂತವ್ರಿಗೆ ಹೋಗಿ ನೀನು ಕತ್ಲು ಪಟ್ಟಿ ಇಟ್ಕೊಂಡಿದ್ಯಲ್ಲ, ದೇವ್ರು ಒಳ್ಳೇದು ಮಾಡೋದು ನಿನಗೆ? ದೇವ್ರು ಒಳ್ಳೇದು ಮಾಡೋದ ಹೇಳು.
ಅಯ್ಯೋ, ಏನು ಮಾಡ್ದಮ್ಮ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ, ತಲೆ ಕೆಟ್ಟೋದಂಗಾಯ್ತು ಕಣಮ್ಮ. ನನ್ನ ಮಗ ನೋಡ್ರೆ ಜೈಲಲ್ಲಿ ಕುಂತವನೆ, ಇವಳು ನೋಡ್ರಿ ಇವಳು ಹುಷಾರಿಲ್ಲ. ನಮ್ನ ಯಾಕಮ್ಮ ಹೆಂಗೆ ಹೊಟ್ಟೆ ಉರ್ಸರು, ಮಕ್ಳು ಹುಟ್ಟಿ ಈ ಥರ ಹೊಟ್ಟೆ ಉರ್ಸ್ತಾ ಕುಂತಾರಲ್ಲ ನಮ್ಮನ್ನ, ನಾವು ಏನು ಮಾಡವ?
ನೋಡು ಮಗ ಚಿಕಿತ್ಸಿದ ಹೇಳ್ತೀನಿ ಕೇಳ್ಕೊ, ನೀನು ನನ್ನ ಮಗನಂಗೆ ಮಾಡಿರೋ ತಪ್ಪಿಗೆ ಶಿಕ್ಷೆ ಅನ್ಭವಿಸ್ಕೊ ಬರ್ತಾರೆ. ಅವ್ರು ಆಗಬೇಕು, ತಪ್ಪು ಮಾಡಿವಿ ನಾವು ಅದಕ್ಕೆ ಶಿಕ್ಷೆ ಅನ್ಭವಿಸ್ತೀವಿ ಅಂತ ಇನ್ನೊಬ್ರಿಗೂ ಪಾಠ ಆಗಬೇಕು. ಗೊತ್ತಿತ್ತಿಲ್ವ ಅವನಿಗೆ? 18 ವರ್ಷ, ಇನ್ನೂ 18 ವರ್ಷ ಆಗಿಲ್ಲ, ಕರ್ಕೊಂಡು ಹೋದ್ರೆ ಕಾನೂನು ಪ್ರಕಾರ ತಪ್ಪು ಅಂತ ಹೆಂಗೆ ಕರ್ಕೊಂಡು ಹೋದ ಇವನು? ಹೆಂಗಪ್ಪ ಕರ್ಕೊಂಡು ಹೋದ? ಅದಕ್ಕೆ ಸಿಕ್ಕಾಕೊಂಡವನು ಈಗ ಅನ್ಭವಿಸ್ತಾವನೆ. ತಪ್ಪು ಮಾಡಿದವರು ಶಿಕ್ಷೆ ಅನ್ಭವಿಸ್ಲೇಬೇಕು, ಉಪ್ಪು ತಿಂದವ್ರು ನೀರು ಕುಡಿನೇಬೇಕು ಅಂತ ಗಾದೆ ಸಸ ಇಲ್ವಾ? ಹೋಗು, ಹ್ಞೂ, ಸುಮ್ಮ ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರೋದು ಕಲೀರಿ. ಹೋಗಿ ಪಾಪ ಒಯ್ದನ್ಗೆ ನೀನು ಕತ್ಲು ಪಟ್ಟಿ ಇಟ್ಕೊಂಡಿದ್ಯಲ್ಲ ನೀನು, ಸರಿ ನೀನು ಈ ಬುದ್ಧಿ ಕಲ್ತಿರೋದು?
ಅಯ್ಯೋ, ಎಲ್ಲಾರು ಸಿಕ್ಕಿದ್ರೆ ಸಂಸುಡು ಅಂತ ಕೇಳ್ತೀನಿ ಬಿಡಮ್ಮ.
ಬಿಸಿ ಹೊಸಿ ಆರ್ಲಿ, ಈಗ ಏನು ಮಾತಾಡೋದು ಬೇಡ ನೀನು, ಹೋಗು ಅಳಿಕೆ. ನಿಮ್ಗೆ ಎಷ್ಟು ಸತಿ ಹೇಳಿದನು, ಹಿಂದೆ ಮುಂದೆ ಗೊತ್ತಿಲ್ಲ ನೀ ಯಾಕೆ ಎತ್ತು ಮೊಡಕ್ಕೆ ಹೋಗಿದ್ರಿ ಅವನಿಗೆ? ಹಾಂ, ಹಿಂಗೆ ಬುದ್ಧಿ ಕಲಿಯೋದು ನೀವು? ಅದಕ್ಕೆ ತಾನೇ ದುಡ್ಕಿ ದುಡ್ಕಿ ಹಿಂಗೆ ಎಲ್ಲ ಆಗಿರೋದು.
ಉಂಕದ್ ಬಿಡವ, ನನ್ನಿಂದನೇ ಮನೆ ಹಾಳಾಗದೆ ಕತ್ತೆ, ನಿನ್ನ ಮಗನಿಂದಲ್ಲ ನನ್ನಿಂದ ಹಾಳಾಗದೆ. ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ ಆ ಬಿಟ್ಟಿದ್ದನ್ನ. ಇನ್ನೊಂದ್ಸತಿ ಸ್ಟೇಷನ್ಗೆ ಹೋಗಿ ನೋಡಕ್ಕೆ ಹೋಯ್ತೀನಿ ನಾನು.
ನೋಡವ, ಮಾದೇವ ಭಾಳ ಒಳ್ಳೆಯನು. ಇನ್ನೊಂದ್ಸತಿ ಅವ್ನು ಸುದ್ದಿಗೆ ಹೋಗ್ಬೇಡ ಅಂತ ಹೇಳಿ ನಿನ್ನ ಗಂಡಂಗೆ. ಅಯ್ಯೋ, ನಾನು ಅದನ್ನೇ ಬಡ್ಕೊಳ್ಳೋದು ಕಣಮ್ಮ, ಏನು ಮಾಡಿರಿ? ಹೋಗಿ ಹೋಗಿ ಸುಮ್ಮನೆ ಉಗಿಸ್ಕೊಳ್ಳೋದು ಒಡ್ಸ್ಕೊಳ್ಳೋದು ಹಿಂಗೆ ಮಾಡ್ತಾ ಕುಂತವ್ರೆ. ಅವ್ನು ಕತ್ಲು ಪಟ್ಟಿ ಇಟ್ಕೊಳಕ್ಕೆ ಇವ್ನೇ ಹೋಗಿದೆ ಅಲ್ವಾ? ಮತ್ತೆ ಬಮ್ಮ ಒಳಿ ಕರಿಯ ಬರೀ ಟೀನರ್ ಮಡಿ ಕೊಟ್ಟನು ಸಾವಿತ್ರಮ್ಮ. ಅಯ್ಯೋ ಬೇಡಕ ಹೋಗವೆ, ನಾವು ಅಲ್ತವಿದ್ದು ಪಾಪ ತಮ್ಮಣ್ಣ ಓಡ್ ಬಂದಂಗೆ ಅಂತೂ ಕತ್ಲು ಪಟ್ಟಿ ಇಟ್ಕೊಂಡು ಒಡೆಯಕ್ಕೆ ಬಂದಿದ್ದಂತೆ ಅಂತ. ಆಗ ಅಕ್ಕ ಬಂದಿದ್ದು ಪಾಪ. ಅವರು ಸಣ್ಣ ಮುಗಿನಂಗೆ ಸಾಕೊಂಡಾರೆ ಒಯ್ದನ್ನ ಮಾದೇವ ಮಾದೇವ ಅನ್ಕೊಂಡು ಮಕ್ಕಳನ್ನಂಗೆ ಸಾಕ್ತಾವ್ರೆ ಕಣ ಈ ವಯಸ್ಸಲ್ವೇ. ಅಂಥದ್ರಲ್ಲಿ ಹೆಂಗೆ ನೋವು ಮಾಡಿದ್ರೆ ಅವ್ರು ಸಹಿಸಾರ? ಹುಷಾರು. ಇನ್ನೊಂದು ದಿವಸ ಅವ್ರ ಮನೆ ಸುದ್ದಿಗೆ ಹೋಗ್ಬೇಡ ಅಂತ ನಿನ್ನ ಗಂಡಂಗೆ ಹೇಳು. ಅವರು ಮಕ್ಳ ಮೇಲೆ ಪ್ರಾಣ ಇಟ್ಕೊಂಡು ಕೂತವ್ರೆ ಪಾಪ, ಗಂಡ ಇಡ್ತಿ ಮನೆ ಜನ ಎಲ್ಲವ. ಅವಳು ಓಡೋಗಿರೋಳು ಹಂಗೆ ಸಾಕಿದ್ದು. ಇವತ್ತು ಹೆಂಗೆ ಮಾಡಿದ್ಲು ಮುಂಡೆ, ದರ್ದ್ರ ಮುಂಡೆ. ಅವಳಿಂದ ಇವತ್ತು ಹಿಂಗೆಲ್ಲ ಆಯಿತು. ನಿನ್ನ ಮಗನೂ ಅರ್ಥ ಮಾಡ್ಕೋಬೇಕಾಗಿತ್ತು. ಓದಿತ್ತಿಲ್ವ ಅವನು? ಅದು ಹೆಂಗೆ ಚಿಕನ್ ಕರ್ಕೊಂಡು ಹೊಂಟೋದ? ಅವ್ನು ಬೋಸ್ಲಿ ಹೋಗು, ತಪ್ಪು ಮಾಡ್ದವನು ಕೈಲಾಗ್ದವ್ರು ಮೈ ಪರ್ಚ್ಕೊಂಡ್ರು ಅಂತ. ಅದಕ್ಕೆ ಯಾರನ್ನ ಹೊಣೆ ಮಾಡಿದ್ರೆ ಆದದವ? ಯಾರನ್ನಾರು ಹೊಣೆ ಮಾಡಿದ್ರೆ ಆದದ ಹೇಳು. ನಾನು ಅದನ್ನೇ ಹೇಳ್ತೀನಿ ಕಣಮ್ಮ, ಕೇಳಕ್ಕಿಲ್ಲ. ಅಯ್ಯೋ ಹೋಗಮ್ಮ, ಏನಾದ್ರು ಮಾಡ್ಕೊಳ್ಳಂತೆ. ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ ಕತೆ. ಏನಾದ್ರು ಮಾಡ್ಕೊಳ್ಳಿ. ಹ್ಞೂ, ಹೇಳ್ತೀನಿ ಕನ್ಸಾಯ್ತ್ರಮ್ಮ. ಸರಿ ಬನ್ನಿ, ಟೀನಾರು ಕುಡಿಯುವ್ರಂತೆ.
ಯಾವನವನು ನನ್ನ ಮಗನಿಗೆ ಕತ್ಲು ಪಟ್ಟಿ ಇಟ್ಕೊಬಾರ್ದು ಅವ್ನು ಯಾವನು? ಬಾಲ ಇಲ್ಲಿ, ಏ ಗಂಡ್ಸೆ, ಬಾಲ ಇಲ್ಲಿ.
ಅಯ್ಯೋ ತಮ್ಮಯ್ಯ, ಹೋಗು, ಇಟ ಗಂಟ್ಲುವೆ ನಿಂಗಮ್ಮನೆ ಬಂದು ಹೊಡ್ಬಿಟ್ಟೆ ಹೋಗದೆ, ಹೋಗಯ್ಯ.
ಹೊಡೆಯೋದಲ್ಲ, ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ ನಾನು. ನಾನು ಸುಮ್ಮನೆ ಬಿಟ್ಟ ನಾನು ಮಕ್ಳುಗಳಿಗೆ ನಾವೇ ಒಂದು ಏಟು ಹೊಡ್ಸಾಕಿಲ್ಲ, ಇವ್ನು ಯಾವನು ಇವನು ಕತ್ಲು ಪಟ್ಟಿ ಇಟ್ಕೊಂಡು ಹೊಡೆಯಕ್ಕೆ?
ಏ ತಮ್ಮಣ್ಣ, ನಡಿ ನಡಿ ನಡಿ. ಈಗ ಯಾಕೆ ಬಂದಿದ್ದಿ? ಎಲ್ಲ ಮುಗ್ದೋದ್ಮೇಲೆ ಬಂದಿದ್ದೀಯಣ್ಣ.
ಮನೆಗೆ ಹೋಗಿದ್ದೆ ಕೇಳ್ಕೊ ಬರೋದ ಹೆಂಗೆ ಹೆಂಗಾಯ್ತು ಅಂತ ಕನಕ. ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ಬಡ್ಡೆ ಏನೇ ಬಾರ ಈಚೆಗೆ ಬಾರ, ನಾನು ಗಂಡ್ಸು ಅನ್ಕೊಂಡುರೆ.
ತಮ್ಮಯ್ಯ ಹೋಗು ನೀನು. ಏ ನೀನು ಬಿಡು ಸರಿ. ಅಲ್ಲಕನೆಯ, ಇಷ್ಟ ಗಂಟ್ಲುವೆ ಅಮ್ಮ ಉಗ್ದು ಉಪ್ಪಾಕ್ಬಿಟ್ಟು ಹೋಗೋದೈತೆ ಹೇಳ್ತಾ ಇಲ್ವಾ? ನೀನು ಬೇರೆ ಇನ್ ಗುಟ್ಟೆ ಬಂದಿದ್ಯಲ್ಲ, ನಡಿ ನಡಿ.
ಏನವ ಏನು ಅನ್ಕೊಬಿಟ್ಟಿದ್ದ ನೀನು? ದೊಡ್ಡ ರೌಡಿ ನಿನ್ ಗಂಡ ಕರಿ, ಅವನ ನಾನು ನೋಡೇ ಬಿಡ್ತೀನಿ.
ತಮ್ಮಣ್ಣ ನಡಿ, ಇಷ್ಟ ಗಂಟ್ಲುವೆ ಅವ ಅಕ್ಕನುವೆ ಕೈಲಿ ಬಾಯ್ಲಿ ಅಂತ ಚೆನ್ನಾಗಿ ಬೋದದೆ, ಒಂದೆರಡು ಏಟು ಹೊಡೆದಾಳೆ. ಇನ್ನೇನು ನಡಿ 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 ನಿನ್ನ ಮನೆಗೆ ನಡಿಯಣ್ಣ. ಯಾಕೆ ಬರಕ್ ಹೋದೆ ನೀನು?
ಅಲ್ಲಕ್ಕ ಸಾವಿತ್ರಕ್ಕ, ನಿನಗೆ ಗೊತ್ತು ನಮ್ಮ ಮನೆ ಎಷ್ಟು ವರ್ಷದಿಂದ ಬರ್ತಾ ಇದೆಯೇ. ನಮ್ಮ ಮೈಕ್ಳಿಗೆ ನಾವು ಒಂದು 8 ವರ್ಷ ಹಾಕಿದವ, ಇವ್ನು ಹೊಡಿಬೇಕು ಕತ್ಲು ಪಟ್ಟಿ ಹಿಡ್ಕೊಂಡು ಅಂತ. ಎಷ್ಟು ಸದ್ರ ಇದ್ದದು ಇವನಿಗೆ? ಅಷ್ಟೊಂದು ಸದ್ರ ಕೊಟ್ಟಿದ್ದಾವೆ ನಾವು, ಅಷ್ಟೊಂದು ಸದ್ರ ಕೊಟ್ಟಿದ್ದಾವಕ್ಕ ಹೇಳ್ತೀಯಲ್ಲ.
ಅಯ್ಯೋ ಅದನ್ನೇ ಹೇಳ್ದೆ ಇಷ್ಟ ಗಂಟ್ಲುವೆ ಅವರೇ ಒಂದು ಏಟು ಹೊಡೆದು ಸಾಕಿಲ್ಲ, ಅವನ್ಯಾರು ಹೊಡೆಯಕ್ಕೆ ಅಂದ್ಬಿಟ್ಟು ನಾನುವೇ ಬೋದಿನಿ. ಇಷ್ಟ ಗಂಟ್ಲು ಬೋದೆ. ನಡಿಯಣ ನಡಿ, ಏನೋ ಗೊತ್ತೋ ಗೊತ್ತಿಲ್ಲದನೇ ಬಂದ್ಬಿಟ್ಟವೆ ನಿಂಗೆ ಅಕ್ಕನು ಹೊಡೆದ್ಬಿಟ್ಟವಳೆ ನಾಲ್ಕೈದು ಏಟ. ನಡಿ ನೀನು ನಡಿ ತಮ್ಮಣ್ಣ.
ಹೋಗ್ಲಿ ಅಂತ ಬಿಟ್ಟಿವ್ನಿ, ಇಲ್ಲ ಅಂದಿದ್ರೆ ತುಂಡು ತುಂಡ ಕತ್ತರ್ಸಾಕ್ಬಿಡೋ ನಾನು.
ಓ ಇಲ್ಲಿಗೆ ಯಾಕಪ್ಪ ಬಂದಿದ್ದಿ?
ಯಾವಲ್ಲ ಇವನು ಹೊಡೆಯಕ್ಕೆ, ಇವನು ಯಾವಲ್ಲ ಇವನು ಹೊಡೆಯಕ್ಕೆ ಅಂತ.
ದಾರಿ ಸಿಪ್ಪುಟ್ಟು ಏನು ಹೇಳ್ದೆ ನಾನು? ಏನು ಹೇಳ್ದೆ ನಿನಗೆ? ಏನು ಹೇಳ್ದೆ ಅಂತ?
ಏನು ಹೇಳ್ದೆ?
ಸ್ಟೇಷನ್ಗೆ ಹೋಗಿದ್ದಂತೆ, ಅವನಿಗೆ ಗೊತ್ತಾಗದಕ್ಕಂತ ನಡಿ ಅಂತ ನಾನು ಹೇಳಿವ. ಇಲ್ಲಿಗೆ ಯಾಕೆ ಬಂದಿದ್ದೀನಿ ನೀನು? ಹೊರ್ಕೊಳಕ್ ನೀನು ಮೊದ್ಲು ಹೊರ್ಕೊಳಕ್ಕಾಯ್ತಿಲ್ವಾ?
ಹೆಂಗ್ಲೆ ಅವನು ಕತ್ಲು ಪಟ್ಟಿ ಹಿಡ್ಕೊಂಡು ಹೊಡೆದ ನನ್ನ ಮೊಮ್ಮಗನ್ಗೆ?
ಏ ನಡಿ, ಬಾಯಿ ಮುಚ್ಕೊಂಡು. ನೀನು ಹೋಗತ್ತೆ ಇಷ್ಟು ಬೆಂಕಿ ಇಕ್ಕ ಬಂದ ಈಗ ಅಲ್ಲಾಡ್ಸಕ್ಕೆ ಮೊದಲೆಲ್ಲ ಇಲ್ಲಿ ಹೋಗಿದ್ಲ ನೀನು? ಓ ನಡಿಯಣ, ನಡಿ ನೀ ತಮ್ಮಣ್ಣ.
ಹೋಲಿ ಅಂತ ಸುಮ್ಮನಾಗಿ ಇವತ್ತು.
ಕದ್ ನಡಿಯಪ್ಪ, ಓಲಿ ಅಂತ ಸುಮ್ಮನಾಗಿದ್ದಕ್ಕತ್ತ ನೀನ್ ತಾನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.